ನಮಸ್ಕಾರ ಎಲ್ರಿಗೂ. ಇವತ್ತು ಕೆಲವೊಂದು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಹೆಲ್ತ್ ಟಿಪ್ಸ್, ಆಮೇಲೆ ಇದು ಸಹ ತುಂಬ ಒಂದು ಉಪಯೋಗ ಆಗುವಂಥ ಒಂದು ವಿಡಿಯೋ ಅಂತೇಳಿ ನಾನು ಅಂದ್ಕೊಳ್ತೇನೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ. ಹಾಗೆಯೇ ನಿಮಗೆ ಇಷ್ಟ ಆದಲ್ಲಿ ಇದನ್ನು ಆದಷ್ಟು ಶೇರ್ ಮಾಡಿ, ಅಂದರೆ ಸ್ವಲ್ಪ ಜನರಿಗೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇದೊಂದು ನಿಮ್ಮ ಹತ್ರ ಹೇಳೋದು ಅಂತ ಹೇಳಿದರೆ, ಈಗ ನಂದು subscribe ಬಟನ್ ಆಚೆ ಜಾಯಿನ್ ಬಟನ್ ಉಂಟಲ್ಲ, ನೀವು ಜಾಯಿನ್ ಆಗ್ಬೋದು. ಅಂದರೆ ನನ್ನ ಚಾನೆಲ್ ಒಂದು ಮೆಂಬರ್ಶಿಪ್ ಸಿಕ್ಕಿದ ಹಾಗೆ ಆಗ್ತದೆ. ಯಾರಿಗಾದರೂ ಹೆಲ್ಪ್ ಮಾಡಬೇಕಂತೇಳಿ ಅನಿಸಿದರೆ ಖಂಡಿತವಾಗ್ಲೂ ನೀವು ಜಾಯಿನ್ ಬಟನನ್ನು ಪ್ರೆಸ್ ಮಾಡಿ. ಅಂದರೆ ಬೆಳಿಗ್ಗೆ ನಾವು ಹೇಳ್ತೇವಲ್ವ, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನಾವೊಂದು 4 ಕೆಲಸನ ಮಾಡಬಾರ್ದು. ಅಂದರೆ ನಮಗೀಗ ಬೆಳಿಗ್ಗೆ ನಾವು ಹೇಳುವಾಗ ನಮ್ಮ ದಿನಚರಿ ಒಂದು ಆರೋಗ್ಯವಾಗಿರ್ಬೇಕಂತೇಳಿ ಎಲ್ಲರ ಆಸೆ ಸಹ ಆಗಿರ್ತದಲ್ವ. ಆಮೇಲೆ ಇಲ್ದಿದ್ರೆ ಅದು ಹಾಗೆ ಮಾಡಲೇ ಹೇಳಿದರೆ ನಮ್ಮ ಜೀವಕ್ಕೇ, ಅಂದರೆ ನಮ್ಮ ಜೀವನದಲ್ಲಿ ಅಥವಾ ಬೆಳಿಗ್ಗೆಯಿಂದ ಸಂಜೆ ತನಕ ಅಂದರೆ ನಮ್ಮ ದೇಹದ ಮೇಲೆ ಒಂದು ಕೆಟ್ಟ ಪರಿಣಾಮ ಸಹ ಆಗ್ತದೆ ಆ ಥರ ಮಾಡಿದರೆ. ಅಂದರೆ ನಮ್ಮ ಜೀವನ ಶೈಲಿ, ಒಂದು ಆಹಾರ ಕ್ರಮ ಹೇಗಿರಬೇಕು, ಹಾಗೆಯೇ ಜೀವನ ಶೈಲಿ ಹೇಗಿರಬೇಕು ಅಂಥೇಳಿ, ಹಾಗೆಯೇ ಅಂದರೆ ನಮಗೆ ಡೇಯನ್ನು ನಾವು ಯಾವ ಥರ ಸ್ಟಾರ್ಟ್ ಮಾಡಬೇಕಂತೇಳಿ. ಅಂದರೆ ನಾವೀಗ ಖಾಲಿ ಹೊಟ್ಟೆಲಿರುವಾಗ ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ಎಲ್ಲರಿಗೂ ಸಹ ಒಂದು ಟೆನ್ಷನ್ ಇದ್ದೇ ಇರ್ತದೆ, ಬೆಳಿಗ್ಗೆ ಬೇಗ ಏಳಬೇಕು, ಕೆಲಸ ಮಾಡ್ಕೊಳ್ಬೇಕು, ಆಫೀಸಿಗೆ ಹೋಗಬೇಕು ಹಾಗೆ ಅಂತೇಳಿ. ಆ ಸಿಟ್ಟಲ್ಲೇ ನಾವು ಎದ್ದೇಳ್ತೇವೆ. ಆ ಸಿಟ್ಟನ್ನು ನಾವು ಖಂಡಿತವಾಗ್ಲೂ ಮಾಡ್ಕೊಳ್ಬಾರ್ದು. ಆ ಥರ ನಾವು ಮಾಡೋದ್ರಿಂದ ನಮ್ಮ ಒಂದು ಮನಸ್ಸು ಶಾಂತವಾಗಿರುವುದಿಲ್ಲ, ಒಂಥರ ಕಿರಿಕಿರಿ ಆಗ್ತಾ ಇರ್ತದೆ. ಯಾವಾಗಲೂ ಸಹ ನಾವು ಬೆಳಿಗ್ಗೆ ಏಳುವಾಗ ಒಂದು ಪಾಸಿಟಿವ್ ಎನರ್ಜಿಯಲ್ಲಿ ಏಳಬೇಕು. ಮತ್ತು ಜಾಸ್ತಿ ಸಿಟ್ಟು ಮಾಡ್ಕೊಳ್ದೇನೆ ಮನಸ್ಸನ್ನು ನಾವು ಸ್ವಲ್ಪ ಶಾಂತವಾಗಿಟ್ಕೊಂಡು ಕೆಲಸ ಮಾಡ್ಕೊಳ್ಬೇಕಾಗ್ತದೆ. ಬೆಳಿಗ್ಗೆ ನಾವು ಬೇಗ ಎದ್ದೇ ಏಳ್ತೇವೆ. ಎದ್ದಾಗ ಒಂದು 10 ನಿಮಿಷ ನಾವು ಪ್ರಾಣಾಯಾಮ ಮಾಡ್ಕೊಳ್ಬೋದು. ಹಾಗೆಯೇ ನಾವು ಖಾಲಿ ಹೊಟ್ಟೆಲಿದ್ದಾಗ ಕೋಪ ಅಂದರೆ ಸಿಟ್ಟು ಸಿಟ್ಟು ನಾವು ಮಾಡ್ತಾ ಇದ್ದರೆ ನಮ್ಮ ಹಾರ್ಟಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ ಮೇನ್ ಅಂತೇಳಿದರೆ. ಅಂದರೆ ಅದೇ ಫಸ್ಟ್ ಒಂದು ಟಿಪ್ ಅಂತೇಳಿದರೆ, ನಾನು ಬೆಳಿಗ್ಗೆ ನೀವು ಬೇಗ ಎದ್ದಾಗ ಸಿಟ್ಟು ಸಿಟ್ಟು ಮಾಡಬೇಡಿ, ಮನೆಯವ್ರ ಮೇಲಾಗಲಿ ನಿಮ್ಮ ಮೇಲೆ ನಿಮಗೇನೆ ಸಿಟ್ಟು ಮಾಡ್ಕೊಳ್ಳೋ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ನಮ್ಮೇಲೆ ನಾವೇ ಸಿಟ್ಟು ಮಾಡ್ಕೊಳ್ತಾ ಇದ್ದರೆ ನಮ್ಮ ಹಾರ್ಟಿಗೆ ನಾವು ಗಾಯ ಮಾಡಿದಾಗೆ ಆಗ್ತದೆ. ಆದಷ್ಟು ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಬೇಕು. ಶಾಂತವಾಗಿ ಹೇಗೆ ಇಟ್ಕೊಳ್ಳೋದು ಅಂತ ಹೇಳಿದರೆ, ಬೆಳಿಗ್ಗೆ ಬೇಗ ಎದ್ದಾಗ ಒಂದು 10 ನಿಮಿಷ ಆದರೂ ನಾವು ಪ್ರಾಣಾಯಾಮ ಮಾಡ್ಕೊಳ್ಬೋದಲ್ವ. ಬೇರೆ ಏನಾಗೋದಿಲ್ಲ ಅಂತ ಹೇಳಿದ್ರು ಅದನ್ನಾದರೂ ನಾವು ಮಾಡ್ಕೊಳ್ಬೋದು. ಇನ್ನು ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿಯನ್ನಂತೂ ಕುಡಿಲೇಬೇಡಿ. ಅದು ಎಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ಕಿಗೆಲ್ಲ ಒಂದು ದಾರಿ ಮಾಡಿಕೊಟ್ಟ ಹಾಗೆ ಆಗ್ತದೆ. ಇನ್ನೊಂದಂತ ಹೇಳಿದರೆ, ಕೆಲವೊಬ್ಬರಿಗೆ ಬಿಸಿ ಬಿಸಿ ಟೀ ಕಾಫಿ ಕುಡಿದ್ರೇ ಮೋಷನ್ನಿಗೆ ಹೋಗಬೇಕಾಗ್ತದೆ. ಅದರ ಬದಲಿಗೆ ನೀವು ಸ್ವಲ್ಪ ಬಿಸಿ ನೀರನ್ನೇ ಕುಡೀರಿ. ಬಿಸಿ ನೀರು ಕುಡಿದ್ರೆ ಸಹ ಮೋಷನ್ ಪ್ರಾಬ್ಲಮ್ಮು ಕ್ಲಿಯರ್ ಆಗ್ತದೆ. ಆಮೇಲೆ ಈ ಚಹಾ ಕಾಫಿ ಖಾಲಿ ಹೊಟ್ಟೆಲಿ ಕುಡಿಯೋದು ಆರೋಗ್ಯಕ್ಕೆ ನಿಜವಾಗ್ಲೂ ಒಳ್ಳೆಯದಲ್ಲ. ಇದು ನಮ್ಮ ಇದರಲ್ಲಿ ಅಂತಲ್ಲ, ಎಲ್ಲ ಕಡೆಯಲ್ಲೂ ಸಹ ಹಾಗೆಯೇ. ಅವರು ಬೆಡ್ ಕಾಫಿ ಬೆಡ್ ಟೀ ಅಂತ ಎಲ್ಲ ಕುಡಿತಾರೆ. ಅದು ಹಲ್ಲುಜ್ಜದೇ ಆ ಥರ ಎಲ್ಲ ಮಾಡೋದ್ರಿಂದ ತುಂಬ ಎಫೆಕ್ಟ್ ಆಗ್ತದೆ ನಮ್ಮ ಬಾಡಿಗೆ. ಆಯಿತು. ಇನ್ನು ಮೂರನೇದು ಅಂತ ಹೇಳಿದರೆ, ಒಬ್ಬರಿಗೆ ಖಾಲಿ ಹೊಟ್ಟೆಯಲ್ಲಿ ಈ ಚ್ಯೂಯಿಂಗಮ್ ಉಂಟಲ್ಲ, ಅದನ್ನು ತಿನ್ನುವ ಅಭ್ಯಾಸ ಇರ್ತದೆ. ಅದರಲ್ಲಿ ಕೆಲವೊಬ್ಬರು ಮಕ್ಕಳನ್ನ ನಾನು ನೋಡಿದ್ದೇನೆ ಚ್ಯೂಯಿಂಗಮ್ ತಿನ್ನೋದು ಖಾಲಿ ಹೊಟ್ಟೆಗೆ. ಖಂಡಿತವಾಗ್ಲೂ ನಾನು ಅಂದರೆ ಪೇರೆಂಟ್ಸಿಗೆ ಹೇಳೋದು, ಖಂಡಿತವಾಗ್ಲೂ ಆ ಅಭ್ಯಾಸ ಮಕ್ಕಳಿಗಿದ್ದರೆ ಖಂಡಿತವಾಗ್ಲೂ ಆ ಅಭ್ಯಾಸನ ತಪ್ಪಿಸಿ ನೀವು. ಅದು ತಿನ್ನೋದು ಸಹ ಅಷ್ಟು ಒಳ್ಳೆಯದಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಆ ಚ್ಯೂಯಿಂಗಮ್ಮಲ್ಲಿ ಸಕ್ಕರೆದು ಅಂಶ ಇರ್ತದಲ್ವ, ಸಕ್ಕರೆ ಅಂಶ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನಾವು ಅಗಿಯುವಾಗ ಒಸಡಿಂದ ಅದು ನಮ್ಮ ಹೊಟ್ಟೆ ಒಳಗಡೆ ಹೋಗೇ ಹೋಗ್ತದೆ. ಅದು ಸಹ ಅಷ್ಟು ಒಳ್ಳೆಯದಲ್ಲ. ಅಂದರೆ ಚೂಯಿಂಗಮ್ಮಲ್ಲಿ ಇರುವಂಥ ಒಂದು ಆಮ್ಲದ ಅಂಶ ಇರ್ತದಲ್ಲ, ಹುಳಿ ಅಂಶ, ಅದೆಲ್ಲ ಅದು ನಮ್ಮ ಹೊಟ್ಟೆಯಲ್ಲಿ ಹೋಗಿ ಅದು ಸ್ಪ್ರೆಡ್ ಆಗ್ತದೆ. ಅದರ ನಂತರ ನಮಗೆ ಅದರಿಂದ ಎಸಿಡಿಟಿ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಖಾಲಿ ಹೊಟ್ಟೆಯಲ್ಲಿ ಚೂಯಿಂಗಮ್ ತಿನ್ನೋದಾಗಲಿ, ಟೀ ಕಾಫಿ ಕುಡಿಯೋದಾಗಲಿ, ಸಿಟ್ಟು ಮಾಡೋದಾಗಲಿ, ಅದನ್ನು ನೀವು ಆದಷ್ಟು ಸ್ಟಾಪ್ ಮಾಡಬೇಕು. ಇನ್ನು ಕೆಲವೊಬ್ಬರಿಗೆ ಅಭ್ಯಾಸ ಇರ್ತದೆ ಡ್ರಿಂಕ್ಸ್ ಮಾಡೋದು, ಮದ್ಯಪಾನ ಮಾಡೋದು ಬೆಳಿಗ್ಗೆ ಅಥವಾ ರಾತ್ರಿ ಹಾಗೆ, ಅಂದರೆ ಖಾಲಿ ಹೊಟ್ಟೆಯಲ್ಲಿ ಡ್ರಿಂಕ್ಸ್ ಮಾಡೋದು, ಆಲ್ಕೋಹಾಲ್ ತಗೊಳ್ಳೋದು, ಅದು ಸಹ ತುಂಬ ಅಂತೇಳಿದರೆ ತುಂಬ ಕೆಟ್ಟದ್ದು. ನಾನು ಹೇಳ್ತೇನೆ, ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದೆಲ್ಲ ಅಂದರೆ ಅದು ನಮ್ಮ ಬ್ಲಡ್ ಸರ್ಕ್ಯುಲೇಷನಿಗೆ ಸಹ ಪ್ರಾಬ್ಲಮ್ ಆಗ್ತದೆ. ಮತ್ತು ಅದು ಡ್ರಿಂಕ್ಸ್ ತಗೊಂಡ ತಕ್ಷಣ ಬಾಡಿಯಲ್ಲಿ ಬೇಗ ಅದು ಹರಡ್ತದೆ ಡ್ರಿಂಕ್ಸ್ ಎಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಈ ನಾಡಿ ಬಡಿತ ಉಂಟಲ್ಲ, ನಮ್ಮ ನಾಡಿ ಬಡಿತ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಲ್ಲದೆ ನಮ್ಮ ಶ್ವಾಸಕೋಶ, ಯಕೃತ್ತು, ಮೆದುಳು ಮತ್ತು ಮೂತ್ರಪಿಂಡ ಇದೆಲ್ಲ ಹಾನಿಯಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಾನು, ಖಂಡಿತ ನೀವೇನಾದರೂ ಖಾಲಿ ಹೊಟ್ಟೆಯಲ್ಲಿ ಮದ್ಯಪಾನ, ಖಾಲಿ ಹೊಟ್ಟೆಲಿ ಅಂತಲ್ಲ, ಮದ್ಯಪಾನ ಮಾಡಲೇಬಾರ್ದು ನಾನು ಹೇಳೋದು. ಖಾಲಿ ಹೊಟ್ಟೆಯಲ್ಲಿ ಏನಾದರೂ ನೀವು ಮದ್ಯಪಾನ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನೀವು ಅದನ್ನು ಬಿಟ್ಟುಬಿಡಿ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಾನು. ನೋಡಿ, ಒಂದು ಮದ್ಯಪಾನ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಆಗ್ತದಲ್ವ, ಇಷ್ಟು ಪ್ರಾಬ್ಲಮ್ಮು ನೀವು ಒಬ್ಬರೇ ಫೇಸ್ ಮಾಡೋದಲ್ಲ, ನಿಮ್ಮ ಫ್ಯಾಮಿಲಿ ಸಹ ಇದನ್ನು ಫೇಸ್ ಮಾಡಬೇಕಾಗ್ತದೆ. ಅದಕ್ಕೆ ನಾನು ಹೇಳೋದು, ಕೂದಲು, ತಲೆ ಕೂದಲು ಉದ್ದ ಯಾರಿಗೆ ಇಷ್ಟ ಇಲ್ಲ ಹೇಳಿ ಅಲ್ವಾ? ಅದರಲ್ಲೂ ತಲೆ ಕೂದಲು ಕಪ್ಪಾಗಿ ಉದ್ದ ಆಗಿರೋದು ಎಲ್ಲರಿಗೆ ಸಹ ತುಂಬ ಇಷ್ಟ. ಹಾಗಾಗಿ ಒಂದು ನೆಲ್ಲಿಕಾಯಿಯಿಂದ ನಾವು ಎಷ್ಟನ್ನು ಅದನ್ನೆಲ್ಲ ನಾವು ಉಪಯೋಗಿಸ್ಕೊಳ್ಬೋದು. ಇಲ್ಲಿ ಆದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ ಈಗಾಗಲೇ. ಇನ್ನೂ ಕೆಲವೊಂದು ಅಂತ ಹೇಳಿದರೆ ಹೇಳ್ತೇನೆ ನೋಡಿ. ಈ ನೆಲ್ಲಿಕಾಯಿ ಇಂದ ನಮಗೆ ಈಗ ಮಾರ್ಕೆಟಲ್ಲಿ ತುಂಬ ನೆಲ್ಲಿಕಾಯಿ ಸಿಗುವಂಥ ಈ ಟೈಮಲ್ಲಿ ಅದನ್ನು ನಾವು ತಂದು ಇದರಲ್ಲಿ ಬಿಸಿಲಲ್ಲಿ ಹಾಕಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಳ್ಬೋದು. ಅದಿಲ್ಲ ಅಂತೇಳಿದರೆ ಸಹ ನಮಗೀಗ ಇದರಲ್ಲಿ ಎಲ್ಲ ಸಿಗ್ತದೆ, ಅಂಗಡಿಯಲ್ಲಿ ಸಿಗ್ತದೆ ನೆಲ್ಲಿಕಾಯಿ ಪೌಡರೆಲ್ಲ. ಅದ್ರ ಜೊತೆಲಿ ನೀವು ಈ ಸೀಗೆಕಾಯಿ ಪುಡಿ ಸಿಗ್ತದಲ್ಲ, ಅದನ್ನು ಸಹ ನೀವು ಅದ್ರ ಜೊತೆಲಿ ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿ ಅದಕ್ಕೆ ಸ್ವಲ್ಪ ಇದು ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ ಅಂದರೆ ತೆಂಗಿನ ಎಣ್ಣೆ ಹಾಕಿ ಚೆಂದ ಮಿಕ್ಸ್ ಮಾಡಿ ಮತ್ತು ನೀವು ತಲೆ ಕೂದಲಿಗೆ ಹಚ್ಚಬಹುದು. ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ಸ್ನಾನ ಮಾಡಬೇಕು. ಈ ಥರ ಮಾಡೋದ್ರಿಂದ ತಲೆ ಕೂದಲು ಉದ್ರದ್ದು ಕಮ್ಮಿ ಆಗ್ತದೆ ಮತ್ತು ತಲೆ ಕೂದಲು ಒಳ್ಳೆ ಗ್ರೋತ್ ಸಹ ಆಗ್ತದೆ. ನೆಲ್ಲಿಕಾಯಿ, ಈ ಸೀಗೆಕಾಯಿ, ನಿಂಬೆಹಣ್ಣು, ತೆಂಗಿನ ಎಣ್ಣೆಯಲ್ಲಿ ಹಾಕಿರ್ತೇವಲ್ವ ನಾವು. ನೀವು ಅಂದ್ಕೊಳ್ಬೋದು ಈಗ ತೆಂಗಿನ ಎಣ್ಣೆ ಹಾಕಿದರೆ ಹೇಗೆ ಹೋಗ್ತದೆ, ಶಾಂಪು ಹಾಕ್ದೇನೆ ಅಂತೇಳಿ. ಈಗ ಶಾಂಪು ಹಾಕ್ಬೇಕಂತಿಲ್ಲ, ಯಾಕಂತೇಳಿದ್ರೆ ಸೀಗೆಕಾಯಿ ಪೌಡರ್ ಇರ್ತದಲ್ವ, ಅದು ಶಾಂಪು ಥರನೇ ಕೆಲಸ ಮಾಡ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಈ ನೆಲ್ಲಿಕಾಯಿ ಪೌಡರು, ಸೀಗೆಕಾಯಿ ಪೌಡರು, ನಿಂಬೆಹಣ್ಣಿನ ರಸ ಮತ್ತು ತೆಂಗಿನೆಣ್ಣೆ ಇಷ್ಟನ್ನು ನೀವು ಚೆಂದ ಮಾಡಿ ಮಿಕ್ಸ್ ಮಾಡಿ ಪೇಸ್ಟ್ ಥರ ಆಗ್ತದಲ್ಲ, ಅದನ್ನು ನೀವು ತಲೆಗೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಡಿ. ಅರ್ಧ ಗಂಟೆ ಬಿಟ್ಟು ನಂತರ ನೀವು ತಲೆ ಸ್ನಾನ ಮಾಡಿ, ಅಂದರೆ ಉಗುರು ಬೆಚ್ಚಗೆ ನೀರಲ್ಲಿ ತಲೆ ಸ್ನಾನ ಮಾಡಿ. ಅದರ ನಂತರ ನಿಮಗೆ ಗೊತ್ತಾಗ್ತದೆ ತಲೆ ಕೂದಲು ಎಷ್ಟು ಅಂದರೆ ಒಂಥರ ಶೈನಿಂಗ್ ಆಗಿ ಸಹ ಇರ್ತದೆ. ನಿಂಬೆಹಣ್ಣಿನ ರಸ ಹಾಕಿರ್ತೇವಲ್ವ ನಾವು, ಶೈನಿಂಗ್ ಆಗಿ ಸಹ ಇರ್ತದೆ. ಮತ್ತು ತಲೆ ಕೂದಲು ಬಿಳಿ ಇದ್ದರೆ ಸಹ ಕಪ್ಪಾಗ್ತಾ ಬರ್ತದೆ, ಒಂದೇ ಸಲ ಆಗೋದಿಲ್ಲ ಇದೆಲ್ಲ, ಕಪ್ಪಾಗ್ತಾ ಬರ್ತದೆ ಕ್ರಮೇಣ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ನಾನು ಹೇಳಿದೆ ನಿಮಗೆ, ಈ ಸ್ನಾನ ಮಾಡುವಾಗ ಶಾಂಪು ಹಾಕುವ ಅಗತ್ಯ ಇಲ್ಲ. ಯಾಕಂತೇಳಿದ್ರೆ ಸೀಗೆಕಾಯಿ ಪೌಡರ್ ಅದರಲ್ಲಿ ಹಾಕೇ ಇರ್ತೇವಲ್ಲ ನಾವು, ತಲೆ ಕ್ಲೀನಾಗಿ ವಾಶ್ ಆಗ್ತದೆ. ಆಮೇಲೆ ನೀವು ನೆಲ್ಲಿಕಾಯಿ ಪೌಡರ್ ಉಂಟಲ್ಲ, ನೀವು ನೆಲ್ಲಿಕಾಯಿ ತಂದು ನೀವು ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡ್ರೂ ಸಹ ಆಗ್ತದೆ. ಇಲ್ಲ ಅಂತೇಳಿದರೆ ಈಗ ಅಂಗಡಿಯಲ್ಲಿ ಸಿಗ್ತದಲ್ಲ, ಮೆಡಿಕಲಲ್ಲಿ ಸಿಗ್ತದೆ, ಆನ್ಲೈನಲ್ಲೆಲ್ಲ ಸಿಗ್ತದೆ ಈಗ ನೆಲ್ಲಿಕಾಯಿ ಪೌಡರು. ಆದರೆ ನೀವು ಅದನ್ನು ನೋಡಿಕೊಂಡು ತೊಗೊಳ್ಳಿ, ಸ್ವಲ್ಪ ಒರಿಜಿನಲ್ ಇರೋದನ್ನು ತೊಗೊಳ್ಳಿ. ಅದನ್ನು ಸಹ ತಂದು ನೀವು ಈ ಕೊಬ್ಬರಿ ಎಣ್ಣೆ ಉಂಟಲ್ಲ, ತೆಂಗಿನ ಎಣ್ಣೆಯಲ್ಲಿ ಹಾಕಿ ಅದನ್ನು ಕುದಿಸಿ ಆರಿಸಿ ನೀವು ಇಟ್ಕೊಳ್ಬೋದು. ಅದನ್ನು ಸಹ ನೀವು ಕೂದಲಿಗೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿ ಇಟ್ಕೊಳ್ಳೋದ್ರಿಂದ, ಅಂದರೆ ವಾರಕ್ಕೆ ಒಂದು 2-3 ಸಲ ಇದೇ ಥರ ಎಣ್ಣೆ ನೀವು ಹಚ್ಕೊಳ್ತಾ ಬರೋದ್ರಿಂದ ಕೂದಲು ಕಪ್ಪಾಗ್ತದೆ ಮತ್ತು ಉದ್ದ ಸಹ ಬೆಳೀತದೆ. ಆಮೇಲೆ ತಲೆ ಹೊಟ್ಟಿನ ಸಮಸ್ಯೆ ಸಹ ಇದರಿಂದ ದೂರ ಆಗ್ತದೆ. ಖಂಡಿತ ಟ್ರೈ ಮಾಡಿ, ಇದು ತುಂಬ ಒಂದು ಉಪಯೋಗಕ್ಕೆ ಬರುವಂಥದ್ದೇ ಇದು. ಅಂದರೆ ಇದರಿಂದ ಏನು ಸೈಡ್ ಎಫೆಕ್ಟ್ ಯಾರಿಗೂ ಸಹ ಆಗೋದಿಲ್ಲ, ಅಥವಾ ಸ್ಕಿನ್ ಅಲರ್ಜಿ ಅದು ಏನು ಸಹ ಆಗೋದಿಲ್ಲ. ಯಾಕಂತೇಳಿದರೆ ನೋಡಿ, ಈ ಸೀಗೆಕಾಯಿ ಪುಡಿ ಮೊದಲಿಂದ ಸಹ ಉಂಟಿದು, ಸೀಗೆಕಾಯಿ ಪೌಡರ್ ಯೂಸ್ ಮಾಡೋದು. ಹಾಗೆಯೇ ನೆಲ್ಲಿಕಾಯಿ ಪೌಡರು, ನಿಂಬೆಹಣ್ಣಿನ ರಸ. ನಾನು ನಿಂಬೆಹಣ್ಣಿನ ರಸ ಮತ್ತು ತೆಂಗಿನೆಣ್ಣೆದು ಹೇಗೆ ಯೂಸ್ ಮಾಡಬೇಕು ಅನ್ನೋದು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ಆ ವಿಡಿಯೋ ಚೆಕ್ ಮಾಡಿ. ಖಂಡಿತವಾಗ್ಲೂ ಹೇಳ್ತೇನೆ ನಾನು, ಆ ಇದು ತೆಂಗಿನೆಣ್ಣೆ ಮತ್ತು ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ತಲೆ ಕೂದಲು ನಿಜವಾಗ್ಲೂ ಒಂಥರ ಶೈನಿಂಗ್ ಬರ್ತದೆ. ಹಾಗೆಯೇ ನಾನು ನಿಮಗೆ ನೀರುಳ್ಳಿ ಸಿಪ್ಪೆ ಮತ್ತು ಎಣ್ಣೆ ಎಲ್ಲ ಹಾಕಿ ಯಾವ ಥರ ಎಣ್ಣೆ ಮಾಡ್ಕೊಳ್ಳೋದು ಅಂತ ಸಹ ಆ ವಿಡಿಯೋ ಸಹ ತುಂಬ ಜನ ಇಷ್ಟಪಟ್ಟಿದ್ದೀರಿ. ಆ ವಿಡಿಯೋ ಸಹ ನೋಡಿ. ಖಂಡಿತವಾಗ್ಲೂ ನಾನು ಹೇಳ್ತೇನಲ್ಲ, ಅದರಿಂದ ಸೈಡ್ ಎಫೆಕ್ಟ್ ಇಲ್ಲ. ಕೂದಲು ಉದುರೋದು ಖಂಡಿತವಾಗ್ಲೂ ಕಮ್ಮಿ ಆಗ್ತದೆ ಅದರಲ್ಲಿ. ನೀವು ಆ ಎಣ್ಣೆಯನ್ನು ಖಂಡಿತ ಮನೆಯಲ್ಲಿ ಮಾಡಿ ಮತ್ತು ಹಚ್ಚುತ್ತಾ ಬನ್ನಿ.
ನೋಡಿ ನಿಮಗೆ ಯಾವುದು ಇದಾಗ್ತದೆ ಅಂತೇಳಿ. ಇಲ್ಲ ಅಂತೇಳಿ ಎಣ್ಣೆಯಲ್ಲಿ ಹಾಕಿ ಕುದಿ ತರಿಸಿ ಅದನ್ನು ಸಹ ನೀವು ಹಚ್ತಾ ಬನ್ನಿ. ಅದರಿಂದ ಸಹ ನಿಮಗೆ ಡ್ಯಾಂಡ್ರಫ್ ಆಗೋದು ಕಮ್ಮಿ ಆಗ್ತದೆ, ಕೂದಲು ಉದುರೋದು ಕಮ್ಮಿ ಆಗ್ತದೆ, ಮತ್ತು ಹೇರ್ ಗ್ರೋತ್ ಸಹ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಇಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಚಿಕ್ಕ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಇವತ್ತು ನಾನು. ಖಂಡಿತ ಆದಷ್ಟು ಶೇರ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕೆ thank you.